ನಮಸ್ಕಾರ ಫ್ರೆಂಡ್ಸ್, ಲರ್ನರ್ ಝೋನ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನನಗೆ ಸಾಕಷ್ಟು ಮೆಸೇಜ್ಗಳು ಬಂದಿದ್ದಾವೆ. ಅದರಲ್ಲಿ ಮ್ಯಾಕ್ಸಿಮಮ್ ಮೆಸೇಜಸ್ ಈ ಸತಿ ಬಂದಿರೋದ್ರಲ್ಲಿ Google Forms ಯಾವ ಥರ ಕ್ರಿಯೇಟ್ ಮಾಡಬೇಕು, Google Forms ರೆಸ್ಪಾನ್ಸ್ ಮಾಡಿರೋ ಕ್ಲೈಂಟ್ಸ್ದಾಗಲಿ ಅಥವಾ ಆಡಿಯನ್ಸ್ದಾಗಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಯಾವ ಥರ ಪಡ್ಕೋಬಹುದು, ಅದನ್ನು ಆಟೋಮೆಟಿಕ್ಕಾಗಿ ಒಂದು ಎಕ್ಸೆಲ್ ಶೀಟಲ್ಲಿ ಬಂದು ಬೀಳೋ ಥರ ಯಾವ ಥರ ಮಾಡಬಹುದು. ಯಾಕಂದರೆ ಯಾರ ಹತ್ರನೂ ಟೈಮ್ ಇರಲ್ಲ ಇವಾಗ ಮ್ಯಾನ್ಯುಯಲ್ ಆಗಿ ಅದನ್ನು ನೋಟ್ ಮಾಡ್ತಾ ಕೂಡೋದಕ್ಕೆ. ಹಾಗಾಗಿ ಈ ಆಟೋಮೇಷನ್ ಯಾವ ಥರ ಮಾಡಬೇಕು ಅನ್ನೋದನ್ನು ಕೇಳಿದ್ದಾರೆ. ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ನಾವು Google Forms ಕ್ರಿಯೇಟ್ ಮಾಡಿ ಅದಕ್ಕೆ ರೆಸ್ಪಾನ್ಸ್ ಬಂದಿರೋದನ್ನು ಡೈರೆಕ್ಟಾಗಿ ಒಂದು ಎಕ್ಸೆಲ್ ಶೀಟಲ್ಲಿ ರೆಕಾರ್ಡ್ ಆಗೋ ಥರ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ತಾ ಇದ್ದೀವಿ. Okay, so first of all Google ಹೋಗಿ Google ಹೋಗ್ಬಿಟ್ಟು Google Drive ಅಂತ ಟೈಪ್ ಮಾಡಿ. Google Drive ಅಂತ ಟೈಪ್ ಮಾಡಿದಾಗ cloud storage for work and home ಅಂತ ಬರುತ್ತೆ. ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. W W W dot Google dot com ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಗೋ ಟು ಡ್ರೈವ್ ಅಂತ ಡೈರೆಕ್ಟಾಗಿ ಕ್ಲಿಕ್ ಮಾಡಬೇಕು. ಗೋ ಟು ಡ್ರೈವ್ ಅಂತ ಡೈರೆಕ್ಟಾಗಿ ಕ್ಲಿಕ್ ಮಾಡಿದಾಗ ನಿಮ್ಮ ಯಾವ ಇಮೇಲ್ I D ಅಥವಾ ಯಾವ Google ಅಕೌಂಟ್ ಇದಕ್ಕೆ ಲಿಂಕ್ ಆಗಿರುತ್ತೋ ಅದಕ್ಕೆ ಡೈರೆಕ್ಟಾಗಿ ಇದು ಓಪನ್ ಆಗುತ್ತೆ. ಓಕೆ, ನಿಮಗೆ ಬೇಕು ಅಂದರೆ ನಿಮ್ಮ ಬೇರೆ ಯಾವುದಾದ್ರೂ ಮೇಲ್ I D ಇದ್ದರೆ ಆ ಮೇಲ್ I ಡಿನ ಹಾಕ್ಕೊಂಡು ಆ ಮೇಲ್ I ಡಿಗೆ ಓಪನ್ ಮಾಡ್ಕೊಂಡು ತೊಗೋಬೋದು ಅದನ್ನು. ಓಕೆ, ಇವಾಗ ನಾನು ಸದ್ಯಕ್ಕೆ ಏನು ಮಾಡ್ತಾ ಇದ್ದೀನಿ, ನನಗೆ ಒಂದು Google Form ಕ್ರಿಯೇಟ್ ಮಾಡಬೇಕಾಗಿದೆ. ಈ Google Form ಕ್ರಿಯೇಟ್ ಮಾಡಿ ನಾನು ಯಾವ ಥರ ನನ್ನ ಲೀಡ್ಸ್ನ ಅಥವಾ ಅವ್ರ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನನಗೆ ಬೇಕಾಗಿರುವಂಥ ಮೇಲ್ I ಡಿಯಲ್ಲಿ ನಾನು ಡ್ರೈವ್ನ ಓಪನ್ ಮಾಡಿಕೊಂಡೆ. ಡ್ರೈವ್ ಓಪನ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಇಲ್ಲಿ ಆಪ್ರೇಷನ್ಸ್ ಅಂತ ಒಂದು ಫೋಲ್ಡರ್ ಮಾಡಿಟ್ಟಿದ್ದೀನಿ. ನಿಮಗೆ ಫೋಲ್ಡರ್ ಮಾಡಬೇಕು ಅಂದರೆ ಇಲ್ಲಿ ನ್ಯೂ ಅಂತ ಇದೆ, ಆ ನ್ಯೂ ಅಲ್ಲಿ ಹೋಗಿ ಫೋಲ್ಡರ್ ಅಂತ ನೀವು ಕ್ರಿಯೇಟ್ ಮಾಡ್ಕೊಂಡು ಇಟ್ಕೋಬೋದು. ಬೇರೆ ಬೇರೆ ಕೆಲಸಗಳಿದ್ರೆ ಬೇರೆ ಬೇರೆ ಥರ ನೀವು ಫೋಲ್ಡರ್ಸ್ಗಳನ್ನು ಕ್ರಿಯೇಟ್ ಮಾಡಿ ಇಟ್ಕೋಬೋದು. ಇವಾಗ ನಾನು ಆಪ್ರೇಷನ್ಸ್ ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ, ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ತೀನಿ, ಇದು ಓಪನ್ ಆಯಿತು. ಇವಾಗ ನನಗೇನು ಬೇಕಾಗಿದೆ, ಒಂದು ಹೊಸ ಫಾರ್ಮ್ ಕ್ರಿಯೇಟ್ ಮಾಡಬೇಕು. ಫಾರ್ಮ್ ಕ್ರಿಯೇಟ್ ಮಾಡಬೇಕಂದ್ರೆ ನಾನು ನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ನ್ಯೂ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ Google Forms ಅಂತ ಇದೆ. ಓಕೆ, ಈ Google Forms ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. Google Forms ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನಾಯಿತು, ಡೈರೆಕ್ಟಾಗಿ ಒಂದು ಬ್ಲ್ಯಾಂಕ್ ಫಾರ್ಮ್ ಬಂತು. ಇನ್ ಕೇಸ್ ನಿಮಗೆ ಏನಾದರೂ ಒಂದು ಸ್ಪೆಸಿಫಿಕ್ ಆಗಿ ಬೇಕಿತ್ತು ಅಂದರೆ ಅದರದ್ದು ಆಲ್ರೆಡಿ ಇದರಲ್ಲಿ ಅವೈಲೇಬಲ್ ಇದ್ದರೆ ನೀವು ಅಲ್ಲಿಂದನೂ ಪಡ್ಕೋಬೋದು. ಫಾರ್ ಎಕ್ಸಾಂಪಲ್, ನ್ಯೂ ಮೇಲೆ ಕ್ಲಿಕ್ ಮಾಡಿ Google Form ಈ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ಬ್ಲ್ಯಾಂಕ್ ಫಾರ್ಮ್ ಅಥವಾ ಫಾರ್ಮ್ ಫ್ರಮ್ ಅ ಟೆಂಪ್ಲೇಟ್ ಅಂತ ಆಪ್ಷನ್ ಇದೆ. ಈ ಫ್ರಮ್ ಅ ಟೆಂಪ್ಲೇಟ್ ಅಂತ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ಆಲ್ರೆಡಿ ಅವೈಲೇಬಲ್ ಇರುವಂಥ ಕೆಲವೊಂದು ಫಾರ್ಮೆಟ್ಗಳು ನಿಮ್ಮ ಮುಂದೆ ಬಂದುಬಿಡುತ್ತೆ. ಓಕೆ, ಇಲ್ಲಿ ನೋಡಿ, ಬೇರೆ ಬೇರೆ ಕೆಲಸಗಳಿಗೆ ಬೇರೆ ಬೇರೆ ಆದಂಥ ಕೆಲವೊಂದು ಟೆಂಪ್ಲೇಟ್ಸ್ ಇಲ್ಲಿ ರೆಡಿಲಿ ಅವೈಲೇಬಲ್ ಇರುತ್ತೆ. ಬಟ್ ನನಗೆ ಇದ್ಯಾವುದು ಬೇಡ, ಹಾಗಾಗಿ ನಾನು ರೈಟ್ ಫ್ರಮ್ the ಸ್ಕ್ರ್ಯಾಚನ್ನೇ ತಗೋತೀನಿ.
ಎಲ್ರಿಗಿಂತ ಮೊದಲಿಗೆ ಇದರಲ್ಲಿ ನಾವು ಮಾಡಬೇಕಾಗಿರೋ ಕೆಲಸ ಏನಂದರೆ ಈ ಫಾರ್ಮ್ ಹೆಸರನ್ನು ಚೇಂಜ್ ಮಾಡ್ಕೋಬೇಕು. ಈ ಫಾರ್ಮ್ ಹೆಸರು ನಿಮ್ಮ ಒಂದು ಬಳಕೆಗೆ ತಕ್ಕಂಗೆ ಈ ಫಾರ್ಮ್ ಹೆಸರನ್ನು ಚೇಂಜ್ ಮಾಡ್ಕೋ ಈ ಓಕೆ. ಸೊ ಇದು ಕಾಣಿಸಿದ್ರು ಕೂಡ ಕ್ಲೈಂಟ್ಗೆ ಯಾವ ಫಾರ್ಮ್ ತುಂಬ್ತಾ ಇದ್ದೀವಿ ಅದು ಕಾಣಿಸುತ್ತೆ. ಹಾಗಾಗಿ ನೀವು ಏನು ಹೆಸರು ಇಡ್ತೀರೋ ಅದನ್ನು ಸ್ವಲ್ಪ ಯೋಚನೆ ಮಾಡ್ಕೊಂಡು ಇಡಿ. ಇವಾಗ ನನಗೆ ಫೀಡ್ಬ್ಯಾಕ್ ಬೇಕಾಗಿದೆ ಅಥವಾ ಒಂದು ಡೌಟ್ ಕ್ಲಿಯರಿಂಗ್ ಸೆಷನ್ ಇಡ್ತಾ ಇದ್ದೀನಿ. So A M S session for E W L batch E W L B three Kannada. ನನಗೇನು ಹೆಸರು ಬೇಕೋ ಆ ಹೆಸರನ್ನ ನಾನು ಇಲ್ಲಿ ಇಟ್ಕೊಂಡೆ. ಓಕೆ, ಅದು ಇಲ್ಲೇನು ಹೆಸರು ಕೊಡ್ತೀರೋ ಅದೇ ಹೆಸರು ಇಲ್ಲಿ ಬರುತ್ತೆ. ಈ ಫಾರ್ಮ್ನ ತುಂಬಬೇಕಾದ್ರೆ ಯಾರಾದರೂ ಈ ಫಾರ್ಮ್ ಓಪನ್ ಮಾಡಿದ್ರೆ ಅವ್ರಿಗೆ ಇದೇ ಥರ ಕಾಣಿಸುತ್ತೆ. ಓಕೆ, ಇವಾಗ ನೆಕ್ಸ್ಟ್ ಏನು ಬರುತ್ತೆ, ಇಲ್ಲಿ ಡಿಸ್ಕ್ರಿಪ್ಷನ್ ಬರುತ್ತೆ. ಇನ್ ಕೇಸ್ ನೀವು ಏನಾದರೂ ಡಿಸ್ಕ್ರಿಪ್ಷನ್ ಹಾಕಬೇಕು ಅಂದರೆ ಇಲ್ಲಿ ಡಿಸ್ಕ್ರಿಪ್ಷನ್ ಹಾಕ್ಬೋದು. Fill this form to get your doubts cleared in tomorrow's doubt clearing session. ನಾನು ಡಿಜಿಟಲ್ ಮಾರ್ಕೆಟಿಂಗ್ ಕೋಚಿಂಗ್ಸ್ನೆಲ್ಲ ನಡೆಸ್ಕೊಡ್ತೀನಿ, ಕೆಲವೊಂದು ಇಂಟರ್ನ್ಶಿಪ್ ಪ್ರೋಗ್ರಾಮ್ ನಡೆಸ್ಕೊಡ್ತೀನಿ. ಸೊ ಈ ಇಂಟರ್ನ್ಶಿಪ್ ಪ್ರೋಗ್ರಾಮಲ್ಲಿ ನಾನು ಡೌಟ್ನ ಕ್ಲಿಯರ್ ಮಾಡೋದಕ್ಕೆ ಈ ಒಂದು ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾಳೆ ಡೌಟ್ ಕ್ಲಿಯರಿಂಗ್ ಸೆಷನ್ಗೆ ಯಾರು ಬರ್ತಾರೋ ಅವ್ರ ಡೌಟ್ಸ್ ಏನೇನಿದೆ, ಅವ್ರ ಹೆಸರೇನು, ಆಮೇಲೆ ಅವ್ರು ಎಷ್ಟು ಥರದ ಡೌಟ್ಸ್ ಇದೆ, ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕು ಇವಾಗ ನನಗೆ. ಸೊ ಇದನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಾನು A M S session for ask me anything session for E W L earn while learn program B three batch ಅಂದರೆ ಥರ್ಡ್ ಬ್ಯಾಚ್ ಕನ್ನಡ, ಈ ಥರ ನಾನು ಹೆಸರು ಕೊಟ್ಕೊಂಡಿದ್ದೀನಿ. ಇದು ನನ್ನ ರೆಫರೆನ್ಸ್ಗೆ ಅಂತ ಇರುತ್ತೆ. ಓಕೆ, ಇವಾಗ ಫಸ್ಟ್ ಕ್ವಶನ್, your name. ಯಾರು ಈ ಡೌಟ್ನ ಪಬ್ಲಿಷ್ ಮಾಡ್ತಾ ಇದ್ದಾರೆ ಅನ್ನೋದು ಡೀಟೇಲ್ ನನಗೆ ಬೇಕು. ಹಾಗಾಗಿ ನಾನು ಅವ್ರ ಹೆಸರನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಶಾರ್ಟ್ ಆನ್ಸರ್ ಅಂತ ಬಂತು. ಇನ್ ಕೇಸ್ ನಿಮಗೆ ಇಲ್ಲಿ ಏನಾದ್ರು ಆಪ್ಷನ್ ಕೊಡಬೇಕು ಅಂದರೆ ಇಲ್ಲಿ ನೋಡಿ, ಈ ರೈಟ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ಬೇರೆ ಆಪ್ಷನ್ಸ್ ಬರುತ್ತೆ. ಓಕೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕೊಡ್ಬೋದು, ಪ್ಯಾರಾಗ್ರಾಫ್ ಕೊಡ್ಬೋದು, ಅಥವಾ ಡ್ರಾಪ್ ಡೌನ್ ಕೊಡ್ಬೋದು. ಅವರು ಯಾವುದರಿಂದ ಸೆಲೆಕ್ಟ್ ಮಾಡಬೇಕು ಅದನ್ನು ನೀವು ಕೊಟ್ಟರೆ ಅವ್ರು ಅದರಿಂದ ಸೆಲೆಕ್ಟ್ ಮಾಡ್ಕೋತಾರೆ. ಓಕೆ, ಇವಾಗ ಹೆಸರು ಅವರು ಟೈಪ್ ಮಾಡಬೇಕಾಗುತ್ತೆ, ಹಾಗಾಗಿ ನಾನು ಶಾರ್ಟ್ ಆನ್ಸರ್ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಅದ್ರ ಮೇಲೇ ಕ್ಲಿಕ್ ಮಾಡಿದ್ದಕ್ಕೆ ಇವಾಗ ಇಂಥದ್ದೇ ಒಂದು ಇನ್ನೊಂದು ಸೆಕ್ಷನ್ ನನಗೆ ಬೇಕು ಅಂದರೆ ನಾನು ಇಲ್ಲಿಂದ ಡೂಪ್ಲಿಕೇಟ್ ಅಂತ ಮಾಡ್ಕೋತೀನಿ, ಇಲ್ಲ ಅಂದರೆ ನಾನು ಇಲ್ಲಿಂದ ಪ್ಲಸ್ ಮಾಡ್ಕೋಬೋದು, ಆ್ಯಡ್ ಅ ಕ್ವಶನ್ ಅಂತ ಇಲ್ಲಿ ಹಾಕ್ಕೋಬೋದು. ಓಕೆ, ಸೊ ನಾನೇನು ಮಾಡ್ತೀನಿ, ಇಲ್ಲಿ ಒಂದು ಸೆಕ್ಷನ್ನ ಹಾಕೋತೀನಿ. Your name ಆಯಿತು, your phone number ಬೇಕು ಇವಾಗ. ಇದು ಎರಡಾದಮೇಲೆ ನನಗೇನು ಬೇಕು ಇವಾಗ ನೆಕ್ಸ್ಟ್ ಒಂದು ಡೌಟ್ ಏನಿದೆ ಅವ್ರದ್ದು ಅದು ಅವರು ಇಲ್ಲಿ ಟೈಪ್ ಮಾಡಬೇಕು. What's your doubt?
ಓಕೆ, ಸೊ ಇವಾಗ ನಾನು ಮೂರು ಸೆಕ್ಷನ್ನ ಕ್ರಿಯೇಟ್ ಮಾಡಿಕೊಂಡೆ. ಇನ್ ಕೇಸ್ ನನಗೆ ಅವ್ರ ಇಮೇಲ್ I D collect ಮಾಡಬೇಕು ಅಂದರೆ ನಾನು ಇಮೇಲ್ I D ಕೂಡ ಹಾಕೋಬೋದು. ಇವಾಗ ಇಲ್ಲಿ ಶಾರ್ಟ್ ಆನ್ಸರ್ ಟೆಕ್ಸ್ಟ್ ಅಂತ ಇದೆ. ಈ ಶಾರ್ಟ್ ಆನ್ಸರ್ನ ತೆಗೆದು ನಾನು ಏನು ಮಾಡ್ತೀನಿ, ಪ್ಯಾರಾಗ್ರಾಫ್ ಅಂತ ಕೊಡ್ತೀನಿ. ಅಂದರೆ ಅವ್ರಿಗೆ ಜಾಸ್ತಿ ಬರಿಬೇಕು ಅಂದರೆ, ಹೆಚ್ಚಿಗೆ ಏನಾದರೂ ಇನ್ಫಾರ್ಮೇಷನ್ ಹಾಕಬೇಕು ಅಂದರೆ ಆ ಇನ್ಫಾರ್ಮೇಷನ್ನ ಹಾಕ್ಕೋಬೋದು ಅವರು. ಓಕೆ, ಸೊ ಈ ಥರ ಆದಮೇಲೆ ನನಗೆ ಇವಾಗ ಇದರ responses ಬೇಕು. ಈ ರೆಸ್ಪಾನ್ಸಸ್ನೆಲ್ಲ ಕ್ಯಾಪ್ಚರ್ ಮಾಡೋದಕ್ಕೆ ಒಂದು ಶೀಟ್ ಬೇಕು. ಅದಕ್ಕೆ ಇಲ್ಲಿ responses ಅಂತ ಒಂದು ಆಪ್ಷನ್ ಇದೆ. ಮೇಲ್ಗಡೆ ಕ್ವಶನ್ಸ್ ಪಕ್ಕದಲ್ಲಿ responses ಅಂತ ಇದೆ. ಆ responses ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಝೀರೋ responses ಅಂತ ತೋರಿಸ್ತಾ ಇದೆ. ಒಂದು ಎಕ್ಸೆಲ್ ಶೀಟ್ನ ಡೈರೆಕ್ಟಾಗಿ ನೀವು ಇಲ್ಲಿಂದ ಕ್ರಿಯೇಟ್ ಮಾಡ್ಬೋದು. Create a new spreadsheet or select existing spreadsheet ಅಂತ ಹೇಳ್ತಾ ಇದ್ದಾರೆ. ನಾನೇನಾದರೂ ಹೊಸದನ್ನು ಕ್ರಿಯೇಟ್ ಮಾಡಿದರೆ ಎಲ್ಲ ಬಂದಿರೋ ರೆಫ್ responses ಆ ಹೊಸ ಶೀಟಲ್ಲಿ ಕೂತ್ಕೊಳ್ಳುತ್ತೆ. ಇಲ್ಲ ಅಂದರೆ ನಾವು ಎಕ್ಸಿಸ್ಟಿಂಗಲ್ಲಿ ಅದನ್ನು ಹಾಕ್ತೀವಿ ಅಂದರೆ ಎಕ್ಸಿಸ್ಟಿಂಗ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಬಟ್ ನಾವು ಕೊಟ್ಟಿರುವಂಥ ಫಾರ್ಮ್ ಡೀಟೇಲ್ಸ್ ಎಲ್ಲ ಸೇಮ್ ಇದ್ದರೆ ಮಾತ್ರ ಎಕ್ಸಿಸ್ಟಿಂಗ್ ಸೆಲೆಕ್ಟ್ ಎಕ್ಸಿಸ್ಟಿಂಗ್ ಸ್ಪ್ರೆಡ್ಶೀಟ್ ಅಂತ ಹೋಗಬೇಕು. ಇಲ್ಲ ಅಂದರೆ ಏನಾದರೂ ಒಂದು ಅದರಲ್ಲಿರುವಂಥ ಡಾಕ್ಯುಮೆಂಟ್ ಆಗಲಿ ಅಥವಾ ಇನ್ಫಾರ್ಮೇಷನ್ ಆಗಲಿ ಚೇಂಜ್ ಆಗ್ತಾದೆ ಅಂದರೆ it's always recommended to go with new spreadsheet. ಇವಾಗ ಕ್ರಿಯೇಟ್ ಅಂತ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನೋಡಿ, ನಾನು ಕ್ರಿಯೇಟ್ ನ್ಯೂ ಸ್ಪ್ರೆಡ್ಶೀಟ್ ಅಂತ ಕೊಟ್ಟಾಗ ಈ ಸ್ಪ್ರೆಡ್ಶೀಟ್ ಓಪನ್ ಆಯಿತು. ನಾವಲ್ಲಿ ಏನು ಇನ್ಫಾರ್ಮೇಷನ್ ಹಾಕಿರ್ತೀವಲ್ಲ ಅದೇ ಇನ್ಫಾರ್ಮೇಷನ್ ಇಲ್ಲಿ ಬಂದು ಕೂತ್ಕೋತೆ. ಇದು ಟೈಮ್ ಸ್ಟ್ಯಾಂಪ್ ಅಂತ ಇದೆ. ನೀವು ಅನ್ಕೋಬೋದು ನಾನು ಇದನ್ನು ಕೊಟ್ಟೇ ಇಲ್ಲ ಅಂತ. ಇದು ಯಾತಕ್ಕಿರುತ್ತಂದರೆ ಯಾರು ಯಾವಾಗ ಅವ್ರ ಡೌಟ್ನ ಪಬ್ಲಿಷ್ ಮಾಡಿದ್ದಾರೆ ಅಥವಾ ಯಾರು ಯಾವಾಗ ಈ ಫಾರ್ಮ್ನ ಫಿಲಪ್ ಮಾಡಿದ್ದಾರೆ ಅಂತ ತೋರಿಸೋದಕ್ಕೆ ಇದು ಟೈಮ್ ಬರುತ್ತೆ ಇಲ್ಲಿ. ಓಕೆ, ಸೊ ಅವ್ರ ರೆಸ್ಪಾನ್ಸ್ ಯಾವಾಗ ಮಾಡಿದ್ದಾರೆ ಅಂತ ಟೈಮ್ ಕ್ಯಾಪ್ಚರ್ ಮಾಡೋದಕ್ಕೆ Google ಡೈರೆಕ್ಟ್ಲಿ ಈ ಒಂದು ಕಾಲಮ್ನ ಆ್ಯಡ್ ಮಾಡುತ್ತೆ ರೆಸ್ಪಾನ್ಸ್ ಶೀಟಲ್ಲಿ. ಸೊ ಇವಾಗ ನಮ್ಮ ರೆಸ್ಪಾನ್ಸ್ ಶೀಟ್ ರೆಡಿ ಇದೆ. ಇವಾಗ ಇದನ್ನು ಯಾವ ಥರ ನೋಡಬೇಕು ಅಂದರೆ ಇಲ್ಲಿ ಒಂದು ಪ್ರಿವ್ಯೂ ಅಂತ ಆಪ್ಷನ್ ಇದೆ. ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಬೇಕು ಅಂದರೆ ನಾನು ಈ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ನಿಮಗೆ ಟೆಸ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೀವು ಬೇರೆ ಯಾರಿಗಾದ್ರೂ ಕಳಿಸೋದಕ್ಕಿಂತ ಮುಂಚೆ ಈ ಥರ ಟೆಸ್ಟ್ ಮಾಡಿದ್ರೆ ನಿಮಗೆ ಯಾವುದೇ ಥರ ತಪ್ಪಾಗ್ತಾ ಇದೆಯೋ ಅಥವಾ ಎಲ್ಲಾದರೂ ತಪ್ಪಾಗಿ ಅದು ಕಲೆಕ್ಟ್ ಆಗ್ತಾ ಇದೆಯೋ, ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆಯೋ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ಏನು ಮಾಡ್ತೀನಿ, ಇವಾಗ ನಾನು ಆ್ಯಸ್ ಅ ಆಡಿಯನ್ಸ್ ಫಿಲ್ ಮಾಡ್ತೀನಿ. ನನ್ನ ಫೋನ್ ನಂಬರ್ನ ನಾನು ಇಲ್ಲಿ ಟೈಪ್ ಮಾಡಿದೆ. ನನ್ನ ಡೌಟ್ ಏನು, ಓಕೆ, ನನ್ನ ಡೌಟ್ ಏನಿದೆ ಅಂದರೆ how to create Google form and attach a response sheet to it to collect the leads lead information. ಇದನ್ನು ನಾನು ಡೈರೆಕ್ಟಾಗಿ ನನ್ನ ಕ್ವಶನ್ನ ಟೈಪ್ ಮಾಡಿದೆ, ಆಮೇಲೆ ಸಬ್ಮಿಟ್ ಅಂತ ಕೊಡ್ತೇನೆ.
ಇವಾಗ ಸಬ್ಮಿಟ್ ಅಂತ ಕೊಟ್ಟಾಗ ಏನಾಗುತ್ತೆ, ಸಬ್ಮಿಟ್ ಅನದರ್ ರೆಸ್ಪಾನ್ಸ್ ಅಂತ ಬಂತು. ಬೇಕು ಅಂದರೆ ಇನ್ನೊಂದು ರೆಸ್ಪಾನ್ಸ್ ಕೊಡ್ಬೋದು, ಇಲ್ಲಾಂದರೆ ಒಂದರಲ್ಲೇ ಎಲ್ಲ ಇನ್ಫಾರ್ಮೇಷನ್ನ ಅವ್ರು ಹಾಕಿರ್ತಾರೆ. ಓಕೆ, ಸೊ ಇವಾಗ ಏನಾಗಿರುತ್ತೆ ನೋಡೋಣ. ನಾನು ರೆಸ್ಪಾನ್ಸ್ ಶೀಟಿಗೆ ಬರ್ತೀನಿ. ನಾನು ಇಲ್ಲಿ ಏನೇನು ಹಾಕಿದ್ದೀನಲ್ಲ, ಇವತ್ತು ಹದಿನೇಳನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತು ನಾಲ್ಕು ಮೂವತ್ತೊಂದಕ್ಕೆ ನಾನು ಈ ರೆಸ್ಪಾನ್ಸ್ನ ಸಬ್ಮಿಟ್ ಮಾಡಿದ್ದೀನಿ. ನನ್ನ ಹೆಸರು, ನನ್ನ ಫೋನ್ ನಂಬರ್, ನನ್ನ ಡೌಟ್ ಎಲ್ಲ ಇಲ್ಲಿ ಕ್ಯಾಪ್ಚರ್ ಆಗಿಬಿಟ್ಟಿದೆ. ಓಕೆ, ಸೊ ನೀವು ಯಾವುದೇ ಥರದ ಲಿಂಕ್ನ ಮಾಡೋ ಅವಶ್ಯಕತೆ ಇಲ್ಲ, ಇದು ಡೈರೆಕ್ಟ್ಲಿ ಲಿಂಕ್ ಆಗಿರುತ್ತೆ. ಓಕೆ, ಈ ಥರ ಮಾಡಿದಾಗ ಇವಾಗ ಇದನ್ನು ಕಳಿಸೋದಕ್ಕೆ ತುಂಬ ಡಲ್ ಆಗಿದೆ ಅಥವಾ ನನಗೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಏನು ಮಾಡಬೇಕು ಅಂತ ನೀವು ಅನ್ಕೋತಾ ಇದ್ದರೆ ಇಲ್ಲಿ ನೋಡಿ, ಇಲ್ಲೊಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಥೀಮ್ ಆಪ್ಷನ್ಸ್ ಅಂತ ಬರುತ್ತೆ, ಚೂಸ್ ಇಮೇಜ್ ಅಂತ ಕೊಡಿ. ನಿಮ್ಮ ಹತ್ರ ಆಲ್ರೆಡಿ ಯಾವುದಾದ್ರೂ ಇಮೇಜ್ ಇದ್ದರೆ ಆ ಇಮೇಜ್ನ ಚೂಸ್ ಮಾಡ್ಕೋಬೋದು, ಅಥವಾ ಇಲ್ಲಿರುವಂಥ ಕೆಲವೊಂದು ಕ್ಯಾಟಗರೀಸ್ ಕೊಟ್ಟಿರ್ತಾರೆ, ಈ ಕ್ಯಾಟಗರೀಸ್ನಲ್ಲಿ ನಿಮಗೆ ಬೇಕಾದಂಥ ಇಮೇಜ್ನ ಸೆಲೆಕ್ಟ್ ಮಾಡಿಕೊಂಡು ಆ ಇಮೇಜ್ ಅಲ್ಲಿಗೆ ನೀವು ಹಾಕ್ಕೋಬೋದು. ಇಮೇಜ್ ಸೆಲೆಕ್ಟ್ ಮಾಡಿಕೊಂಡು ಇನ್ಸರ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ಫಾರ್ಮ್ ಮೇಲೆ ಆ ಇಮೇಜ್ ಬಂದು ಕೂತ್ಕೊಳ್ಳುತ್ತೆ. ಇಲ್ಲಿ ನೋಡಿ, ಓಕೆ, ಈ ಥರ ಬಂತು. ಇವಾಗ ಇದನ್ನು ಯಾರಾದರೂ ನೋಡಬೇಕು ಅಂದರೆ ಪ್ರಿವ್ಯೂ ಮತ್ತೊಂದು ಸಲ ನೋಡಿ. ಇವಾಗ ಮೇಲ್ಗಡೆ ಯಾವ ಇಮೇಜ್ ಕೊಟ್ಟಿರ್ತೀರೋ ಅದರ ಕಲರೇ ಸಾಧಾರಣವಾಗಿ ಈ ಫಸ್ಟ್ ಕಾಲಮ್ಗೆ ಬಂದಿರುತ್ತೆ, ಫಸ್ಟ್ ಸೆಕ್ಷನ್ಗೆ ಬಂದು ಕೂತ್ಕೊಂಡಿರುತ್ತೆ. ಓಕೆ, ಇನ್ನು ಈ ಫಾರ್ಮ್ನ ಬೇರೆ ಯಾರ ಜೊತೆನಾದರೂ ಶೇರ್ ಮಾಡ್ಕೋಬೇಕು. ಶೇರ್ ಮಾಡೋಕ್ಕೆ ಏನು ಆಪ್ಷನ್ ಇದೆ ಅಂದರೆ ಇಲ್ಲಿ ಸೆಂಡ್ ಅಂತ ಆಪ್ಷನ್ ಇದೆ. ಈ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಅವ್ರ ಮೇಲ್ I D ನಿಮ್ಮ ಹತ್ರ ಇದ್ದರೆ ಡೈರೆಕ್ಟಾಗಿ ಅವ್ರ ಮೇಲ್ I ಡಿನ ಟೈಪ್ ಮಾಡಿ ಕಳಿಸ್ಕೊಡ್ಬೋದು. ಇಲ್ಲಾಂದರೆ ಯಾವ್ದಾದ್ರು ವಾಟ್ಸಪ್ ಗ್ರೂಪಲ್ಲಿ ನೀವು ಹಾಕ್ತೀನಿ ಅಂದರೆ ಈ ಥರ ಲಿಂಕ್ನ ಕ್ಲಿಕ್ ಮಾಡಿ, ಈ ಲಿಂಕ್ ಇಷ್ಟು ಸಾಕಷ್ಟು ದೊಡ್ಡದಿದೆ, ಇದನ್ನು ಸ್ವಲ್ಪ ಸಣ್ಣ ಚಿಕ್ಕದಾದರೆ ಚೆನ್ನಾಗಿರುತ್ತೆ ಅಂತ ಅನಿಸಿದ್ರೆ short on you R L ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಕಾಪಿ ಅಂತ ಕೊಡಿ. ಆವಾಗ ಈ link copy to clipboard ಅಂತ ಬರುತ್ತೆ. ಓಕೆ, ಇವಾಗ ನೀವು ಇದನ್ನು ಐದರ್ ಮೇಲಿಂದ ಕಳಿಸ್ಬೋದು ಅಥವಾ ಯಾವುದೇ ಒಂದು ವಾಟ್ಸಪ್ಪಲ್ಲಿ ಕಳಿಸ್ಬೋದು, ಗ್ರೂಪಲ್ಲಿ ಹಾಕ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ನಾನೇನು ಮಾಡ್ತೀನಿ, ನನ್ನೊಂದು ವಾಟ್ಸಪ್ ಗ್ರೂಪ್ ಇದೆ, ಆ ವಾಟ್ಸಪ್ ಗ್ರೂಪಲ್ಲಿ ನಾನು ಈ ಮೆಸೇಜ್ನ ಟೈಪ್ ಮಾಡಿ ಕಳಿಸ್ಕೊಡ್ತೀನಿ. ನಾನು ಕನ್ನಡದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಕಲಿಸ್ತಾ ಇರೋದ್ರಿಂದ ಒಂದು ಸಪ್ರೇಟ್ ಗ್ರೂಪ್ ಮಾಡ್ಕೊಂಡಿದ್ದೀನಿ. ಇದು ಮೂರನೇ ಬ್ಯಾಚ್ ಆಗಿರೋದ್ರಿಂದ ಅದಕ್ಕೆ ಬಿ ತ್ರೀ ಅಂತ ಹೆಸರಿಟ್ಟಿದ್ದೀನಿ. ಸೊ ಈ ಗ್ರೂಪಿಗೆ ನನಗೆ ಅವ್ರ ಡೌಟ್ಸ್ ಏನೇನಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಇಲ್ಲಿ ಅವ್ರಿಗೆ ಇದನ್ನು ಕಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ನಾನು ಇದನ್ನು ಡೈರೆಕ್ಟಾಗಿ ಇಲ್ಲಿ ಕಾಪಿ ಮಾಡ್ತೀನಿ. ಕಾಪಿ ಮಾಡಿ ಹಲೋ ಗಾಯ್ಸ್ ಈ ಥರ ಮಾಡಿ ನಾನು ಇವ್ರಿಗೆ ಇದನ್ನು ಕಳಿಸ್ಕೊಟ್ರೆ ಈ ಡೈರೆಕ್ಟಾಗಿ ಗ್ರೂಪಿಗೆ ಹೋಗ್ಬಿಡುತ್ತೆ. ಓಕೆ, ಹಾಗಾಗಿ ನಾನು ಸಪ್ರೇಟಾಗಿ ಯಾರಿಗೂ ಇದನ್ನು ಕಳಿಸೋ ಅವಶ್ಯಕತೆ ಇರಲ್ಲ. ಇವಾಗ ಯಾರಾದರೂ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರಿಗೆ ಡೈರೆಕ್ಟಾಗಿ ಅದೇ ಫಾರ್ಮ್ ಓಪನ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಅವ್ರ ಮುಂದೆ ಈ ಫಾರ್ಮ್ ಈ ಥರ ಓಪನ್ ಆಗುತ್ತೆ. ಅವ್ರೇನು ಮಾಡ್ತಾರೆ, ಸಾಧಾರಣವಾಗಿ ಇಲ್ಲಿ ಬಂದು ಅವ್ರ ಹೆಸರು, ಫೋನ್ ನಂಬರ್, ಅವ್ರ ಡೌಟ್ ಇಷ್ಟೆಲ್ಲ ಟೈಪ್ ಮಾಡಿ ಸಬ್ಮಿಟ್ ಅಂತ ಕೊಡ್ತಾರೆ. ಅಷ್ಟಾದರೆ ಮುಗೀತು, ಅವ್ರ ಕೆಲಸ ಮುಗೀತು. ಆವಾಗ ನಿಮ್ಮ ಹತ್ರ ನಿಮ್ಮ ರೆಸ್ಪಾನ್ಸ್ ಶೀಟಲ್ಲಿ ಬೇರೆ ಒಂದು ರೆಸ್ಪಾನ್ಸ್ ಕ್ಯಾಪ್ಚರ್ ಆಗಿರುತ್ತೆ. ಓಕೆ, ತುಂಬ ಸಿಂಪಲ್ ಆಗಿದೆ. ಇನ್ ಕೇಸ್ ನಿಮಗೆ ಏನಾದರೂ ಡೌಟ್ ಇದ್ದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಇದಲ್ಲದೆ ನಿಮಗೆ ಬೇರೆ ಏನಾದರೂ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ತಿಳ್ಕೊಬೇಕಾಗಿದೆ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಥರದ ನಾಲೆಜಬಲ್ ಮತ್ತು ಯೂಸ್ಫುಲ್ ವೀಡಿಯೋಸ್ನ ತಲುಪಿಸ್ತಾ ಇರ್ತೀನಿ. ಇದರಿಂದ ನಿಮ್ಮ ಬಿಸ್ನೆಸ್ಗೂ ಹೆಲ್ಪ್ ಆಗುತ್ತೆ. ಪ್ಲಸ್ ನಿಮ್ಮ ನೀವೇನಾದರೂ ಸ್ಟೂಡೆಂಟ್ ಆಗಿದ್ದರೆ ಅಥವಾ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಿಮ್ಮ ಕರಿಯರ್ನ ಬಯಸ್ತಾ ಇದ್ದರೆ ಇದು ನಿಮಗೆ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ ಕನ್ನಡದಲ್ಲೇ ಕಲಿಯೋದಕ್ಕೆ. Okay, thank you so much.